ಎಲ್ಲಿಂದ ಬಂದವರು ಎಕರೆಗಟ್ಟಲೆ ಜಾಗವನ್ನು ಸ್ವಂತ ಇದ್ದು ಅದನ್ನು ಮಾರಿ ಬಂದವರು ಇಲ್ಲಿಗೆ ಜಾಗ ಉಂಟು, ಈ ಜಾಗ ಕೊಟ್ಟಿದ್ದಾರೆ. ನಮ್ಮಂಥವರಿಗೆ ಇಲ್ಲ. ನಮಗೆ ಇದರಲ್ಲಿ ಎರಡನೇ ಒಂದು ಆಗಬೇಕು, ಒಂದು ಭಾಷೆ ಇಲ್ಲಿ ಬರಬೇಕು, ಬಂದು ಕೇಳಬೇಕು. ಯಾಕೆ ಸುಮ್ಮನೆ ಏನೋ ಹಕ್ಕುಪತ್ರಗಳು ಉಪ್ಪು ಹಾಕಿ ನಕಲಿಗೆ ಕೊಟ್ಟರು ನಮಗೆ ಹಕ್ಕುಪತ್ರ?
ಮನೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿ ಕಾಯ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಬದುಕು ನಡೆಸಿದ ಕಷ್ಟ ಆಗಿರುವಾಗ ಈಗ ಇಲ್ಲಿ ಏನಾಗಿದೆ, ಬೇರೆ ಬೇರೆ ಕಾರಣಕ್ಕೆ ಇಲ್ಲಿಯ ಭೂಮಿಯ ಬೆಲೆ ಹೆಚ್ಚುತ್ತಾ ಇದೆ, ಜನವಸತಿ ಹೆಚ್ಚುತ್ತಾ ಇದೆ. ಅದರಿಂದಾಗಿ ಜಾಗ ಖರೀದಿ ಮಾಡಿ ಮನೆ ಕಟ್ಟುವಂತಹದ್ದು ಅವರಿಂದ ಸಾಧ್ಯವೇ ಇಲ್ಲ. ಇನ್ನೇನು ಬಾಡಿಗೆ ಮನೆಯಲ್ಲಿ ವಾಸ ಮಾಡಬೇಕು. ಬಾಡಿಗೆ ಕೂಡ ಹಿಂದೆಲ್ಲ 1,500, 1,500 ಇದ್ದದ್ದು ಈಗ 4,000, 5,000, 6,000ಕ್ಕೆ ಹೋಗಿದೆ. ಅದರಿಂದಾಗಿ ಅವರ ದುಡಿಮೆಯ ದೊಡ್ಡ ಭಾಗ ಇವತ್ತು ಮನೆ ಬಾಡಿಗೆ ಕಟ್ಟಬೇಕು. ಅವರಿಗೊಂದು ಸಣ್ಣ ಪುಟ್ಟ ಸೂರು ಆದರೆ, ಒಂದು ಮನೆ ಬಂದರೆ ಅವ್ರು ಏನೋ ಹಸಿದಾದರೂ ಕೂಡ, ಹೊಟ್ಟೆಗೆ ಅನ್ನ ಇಲ್ಲದಿದ್ರೂ ಕೂಡ ಒಂದು ನೆಮ್ಮದಿಯಲ್ಲಿ ಒಂದಿಷ್ಟು ನಿದ್ರೆಯನ್ನಾದರೂ ಮಾಡ್ಬೋದು ಅನ್ನುವಂಥ ಅವ್ರದ್ದೆಲ್ಲರ ಕನಸು.
ಮಾತಾರ್ನ ಬಂಗಾಲ ಗೊತ್ತಾಳು ಮುರಾಣಿ ಗ್ರಾಮ ಸಭೆಟು ಪೋಯ, ಗ್ರಾಮ ಸಭೆಟು ಲಡಾಯಿ ಮಲ್ತ ಚರ್ಚೆ ಮಲ್ತ ಐಕು ಕೊರ್ಪೆ ಕೊರ್ಪೆ ಬನ್ಪೇರು. ಇನಿ ಮುಟ್ಟ ಕೊರ್ತಿನ ಕುಲ್ಲಜ್ಜಿ, ಇನಿ ಮುಟ್ಟ ಎದುರು ಬರ್ತದೆ ಎಂಕಲೆ ಪಾತೆರ್ದಿನ ಕುಲ್ಲಜ್ಜಿ. ಈತ ವರ್ಷ ಅಣ್ಣ ಅರೆಗ ಶಾಸಕರು ಕೊರ್ತಿನಾರೆ ಗೊತ್ತುಜೆ, ಈತ ವರ್ಷ ಅಣ್ಣ ಅಕಲೆ ಲತ್ತು ಕೊರಡು ಬನ್ಪುಣ ಸಿಂದು ಗೊತ್ತುಜೆ.
ನಾವು ಅವರ ಅಣ್ಣನವ್ರು ಬಂದು ನನ್ನ ಮನೆಯಿಂದ ಹೋಗು ಅಂತ ಹೇಳಿದರೆ ನಾನು ಎಲ್ಲಿಗೆ ಹೋಗುದು? ಎರಡು ಮಕ್ಕಳಿದ್ದಾರೆ, ಗಂಡನ ಮನೆಯಲ್ಲಿ ಕೂಡ ಜಾಗ ಇಲ್ಲ, ನನಗೆ ತಂದೆ ಮನೆಯಲ್ಲಿ ಕೂಡ ಜಾಗ ಇಲ್ಲ.
ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಈ ರೀತಿ ಆಗಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಎಲ್ಲಿಯೂ ಕೂಡ ಒಂದು ವಸತಿ ಕೊಟ್ಟಿಲ್ಲ ಅಂತ. ಯಾಕೆ ನೀವು ಯಾಕೆ ದೊಡ್ಡ ದೊಡ್ಡ IAS, KAS ಅಂತ ಅಧಿಕಾರಿಗಳು ಯಾಕಿರ್ಬೇಕು? ಶಾಸಕ, ಸಚಿವ ಅಂತ ಯಾಕೆ ನಿಮಗೆ ಬಿರುದು ಬಾವಲಿ ಇದುಗಳು ಪ್ರಭಾವಳಿಗಳು ಯಾಕಿರ್ಬೇಕು? ಮತ್ತೆ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಬಂದ ಪುಟ್ಟ ಹೋದ ಪುಟ್ಟ, ಮಂಗಳೂರಿಗೆ ಬರ್ತಾರೆ, ಬೆಳಿಗ್ಗೆಯಿಂದ ಸಂಜೆವರೆಗೆ ಇರ್ತಾರೆ, ಸಂಜೆ ವಿಮಾನ ಹತ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ. ಕುಪ್ಪೆಪದವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿಲಿಂಜಾರು ಗ್ರಾಮದಲ್ಲಿ ತುಂಬ ಜನ ಮನೆ ವಸತಿ ನಿವೇಶನ ರಹಿತರಿದ್ದಾರೆ, ನೂರಾರು ಸಂಖ್ಯೆಯಲ್ಲಿದ್ದಾರೆ. ಇದು ಈ ಮಂಗಳೂರಿನ ಗ್ರಾಮೀಣ ಈ ಗುರುಪುರ ಹೋಬಳಿಯಲ್ಲಿ ಒಂದು ದೊಡ್ಡ ಗ್ರಾಮ, ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ಪ್ರದೇಶ. ಅದೇ ರೀತಿಯಲ್ಲಿ ಇಲ್ಲಿರುವ ಒಂದು ಬಹುತೇಕರು ಬಡವರು, ಹೆಚ್ಚಿನವರು ಬೀಡಿ ಕಟ್ಟಿ ಬದುಕು ನಡೆಸ್ತಾರೆ, ಇನ್ನು ಕೆಲವರು ಕೂಲಿ ಕೆಲಸ ಮಾಡ್ತಾರೆ. ಇಂಥ ಸಣ್ಣ ಪುಟ್ಟ ಆದಾಯ, ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ದಿನಕ್ಕೆ ಸರಾಸರಿ 300ರಿಂದ 500 ರೂಪಾಯಿ ಆದಾಯ ಒಂದು ಕುಟುಂಬಕ್ಕೆ ಇರ್ಬೋದು. ಅದಕ್ಕಿಂತ ಹೆಚ್ಚಿನ ಆದಾಯ ಇರುವಂಥ ಕುಟುಂಬಗಳು ಇಲ್ವೇ ಇಲ್ಲ ಅನ್ನುವಷ್ಟು ಕಡಿಮೆ. ಅಂಥವರು ಕಳೆದ ಒಂದೆರಡು ದಶಕಗಳಿಂದ ಮನೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿ ಕಾಯ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಬದುಕು ನಡೆಸಿದ ಕಷ್ಟ ಆಗಿರುವಾಗ ಈಗ ಇಲ್ಲಿ ಏನಾಗಿದೆ, ಬೇರೆ ಬೇರೆ ಕಾರಣಕ್ಕೆ ಇಲ್ಲಿಯ ಭೂಮಿಯ ಬೆಲೆ ಹೆಚ್ಚುತ್ತಾ ಇದೆ, ಜನವಸತಿ ಹೆಚ್ಚುತ್ತಾ ಇದೆ. ಅದರಿಂದಾಗಿ ಜಾಗ ಖರೀದಿ ಮಾಡಿ ಮನೆ ಕಟ್ಟುವಂತಹದ್ದು ಅವರಿಂದ ಸಾಧ್ಯವೇ ಇಲ್ಲ. ಇನ್ನೇನು ಬಾಡಿಗೆ ಮನೆಯಲ್ಲಿ ವಾಸ ಮಾಡಬೇಕು. ಬಾಡಿಗೆ ಕೂಡ ಹಿಂದೆಲ್ಲ 1,500, 1,500 ಇದ್ದದ್ದು ಈಗ 4,000, 5,000, 6,000ಕ್ಕೆ ಹೋಗಿದೆ. ಅದರಿಂದಾಗಿ ಅವರ ದುಡಿಮೆಯ ದೊಡ್ಡ ಭಾಗ ಇವತ್ತು ಮನೆ ಬಾಡಿಗೆ ಕಟ್ಟಬೇಕು. ಇಷ್ಟು ಕಟ್ಟಿದ ಮೇಲೆ ಅವರು ಮನೆ ಊಟಕ್ಕೆ ಏನು ಮಾಡೋದು, ಮಕ್ಕಳ ಶಿಕ್ಷಣಕ್ಕೆ ಏನು ಮಾಡೋದು, ಆರೋಗ್ಯದ ಸಮಸ್ಯೆ ಮಾಡಿ ಬಂದರೆ ವೈದ್ಯಕೀಯ ವೆಚ್ಚಕ್ಕೆ ಭರಿಸೋದು ಅನ್ನುವಂಥ ದೊಡ್ಡ ಸಮಸ್ಯೆ ಆಗಿದೆ. ಅದರಿಂದಾಗಿ ಅವರಿಗೊಂದು ಸಣ್ಣ ಪುಟ್ಟ ಸೂರು ಆದರೆ, ಒಂದು ಮನೆ ಬಂದರೆ ಅವ್ರು ಏನೋ ಹಸಿದಾದರೂ ಕೂಡ, ಹೊಟ್ಟೆಗೆ ಅನ್ನ ಇಲ್ಲದಿದ್ರೂ ಕೂಡ ಒಂದು ನೆಮ್ಮದಿಯಲ್ಲಿ ಒಂದಿಷ್ಟು ನಿದ್ರೆಯನ್ನಾದರೂ ಮಾಡ್ಬೋದು ಅನ್ನುವಂಥವ್ರದ್ದೆಲ್ಲರ ಕನಸು. ಆದರೆ ಈ ನಮ್ಮ ವ್ಯವಸ್ಥೆ ಏನಾಗಿದೆ ಅಂದರೆ, ಈಗ ಬಡವರ ಬಗ್ಗೆ ಕಾಳಜಿಯೇ ಇಲ್ಲ. ಇಲ್ಲಿಯೂ ಕೂಡ ಕೇವಲ ಕಾಟಾಚಾರಕ್ಕೆ ಒಂದು ಮನೆ ನಿವೇಶನಗಳನ್ನು ವಿತರಣೆ ಮಾಡಿದ್ದಾರೆ. ಇದರಲ್ಲಿ ಈಗ ಇಲ್ಲಿ ಇನ್ನೂ ಕೂಡ ಅರ್ಹ ಫಲಾನುಭವಿಗಳು ಇನ್ನೂ 200-300 ಜನ ಇದ್ದಾರೆ. 98 ಜನರಿಗೆ 2018ರಲ್ಲಿ ಶಾಸಕ ಭರತ್ ಶೆಟ್ಟರು ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ಜಮೀನು ಗುರುತು ಮಾಡಿದ್ದಾರೆ, ಜಮೀನು ಮಂಜೂರು ಮಾಡಿದ್ದಾರೆ, ಅವರಿಗೆ ಸೈಟ್ ಮಂಜೂರು ಮಾಡಿದ್ದಾರೆ. ಅದರ ಹಕ್ಕುಪತ್ರವನ್ನು ಕೂಡ 98 ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ಆದರೆ ಈಗ 6 ವರ್ಷ ಆದರೂ ಕೂಡ ಅದು ಕೂಡ ಹಕ್ಕುಪತ್ರ ಕೊಟ್ಟಿರುವಂಥದ್ದು 2019 ಜನವರಿಯಲ್ಲಿ. ಆ ಪ್ರಕರಣ ಹಕ್ಕುಪತ್ರ ಅವರ ಕೈಗೆ ಬಂದು 5 ವರ್ಷ ಆಯಿತು. ಇಲ್ಲಿಯವರೆಗೆ ಆ ಜಮೀನನ್ನು ಇವರ ಸ್ವಾಧೀನಕ್ಕೆ ಕೊಟ್ಟಿಲ್ಲ. ಮನೆ ಕಟ್ಟಲಿಕ್ಕೆ ಬೇಕಾದಂತಹ ಸರ್ಕಾರದ ಅನುದಾನಗಳೇನಿದೆ ಅದರ ಬಗ್ಗೆ ಕೂಡ ಚಕಾರ ಶಬ್ದ ಇಲ್ಲ. ಇವತ್ತು ಕೇಳಿದರೆ ಏನೇನೋ ಉತ್ತರ ಹೇಳ್ತಾರೆ, ಅದು ಗುಂಡಿ ಇದೆ, ಅಲ್ಲಿ ಪಾದೆ ಇದೆ, ಕಲ್ಲಿದೆ, ಬಂಡೆ ಇದೆ, ಅದನ್ನು ಲೆವೆಲ್ ಮಾಡಲಿಕ್ಕೆ ನಮಗೆ ದುಡ್ಡಿಲ್ಲ, ತೀರಾ ಕಡಿಮೆ ದುಡ್ಡು ಕೊಟ್ಟಿದ್ದಾರೆ ಅಂತ ಪಂಚಾಯತ್ನವ್ರು ಹೇಳ್ತಾ ಇದ್ದಾರೆ. ನಾವು ಪಂಚಾಯತ್ ಅವರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಯಾಕಂದರೆ ಪಂಚಾಯತ್ಗೆ ಮಿತಿಗಳಿದೆ. ಏನೇ ಇದ್ರೂ ಕೂಡ ನೀವು ಆ ಜಮೀನನ್ನು ಕೊಟ್ಟಿದ್ದೀರಿ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಸರ್ಕಾರಿ ಜಮೀನಿದೆ, ಆ ಬೇಕಾದಷ್ಟು ಲೆವೆಲ್ ಆಗಿರುವಂಥ ಮನೆ ಬಡವರಿಗೆ ಮನೆ ಕಟ್ಟಲಿಕ್ಕೆ ಅನುಕೂಲಕರವಾದಂಥ ಜಮೀನುಗಳಿದೆ. ಅದನ್ನು ಬಿಟ್ಟು ಈ ಬಂಡೆಕಲ್ಲಿರುವಂತಹದ್ದನ್ನು ಇನ್ನೊಂದು ಸಮಸ್ಯೆ ಇರುವುದನ್ನು ಕೊಟ್ಟಿದ್ದೀರಿ. ಸರಿ, ಕೊಟ್ಟ ಮೇಲೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡುವಂಥದ್ದು, ಅದನ್ನು ಲೆವೆಲ್ ಮಾಡುವಂಥದ್ದು, ಹಸ್ತಾಂತರ ಮಾಡುವಂಥದ್ದು ಜವಾಬ್ದಾರಿ. ನೀವು ಹಕ್ಕುಪತ್ರ ಕೊಟ್ಟ ಮೇಲೆ ಕನಿಷ್ಠ 15 ವರ್ಷ ಆದಮೇಲೆ ಅವರದರ ಪೂರ್ಣ ಮಾಲೀಕರಾಗ್ತಾರೆ. ಅದನ್ನು ಅವಾಗ ಅವರು ಬೇಕಾದ ರೀತಿಯಲ್ಲಿ ಮಾರಾಟ ಮಾಡುವ ಹಕ್ಕು ಕೂಡ ಬರ್ತದೆ. ಆದರೆ ನೀವಿನ್ನೂ ಕೂಡ ಅವರಿಗೆ ಕೊಟ್ಟಿಲ್ಲ ಅಂದರೆ ಯಾಕೆ ಕೊಟ್ಟಿದ್ದೀರಿ ಹಕ್ಕುಪತ್ರ? ಶಾಸಕ ಭರತ್ ಶೆಟ್ಟಿ ಅವ್ರ ಹತ್ರ ಕೇಳ್ತೀನಿ, ತಹಶೀಲ್ದಾರ್ ಅವ್ರ ಹತ್ರ ಕೇಳ್ತೀನಿ, ಜಿಲ್ಲಾಧಿಕಾರಿ ಹತ್ರ ಕೇಳ್ತೀನಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹತ್ರ ನಾನು ಕೇಳ್ತೀನಿ, ಯಾಕೆ ಕೊಟ್ಟಿದ್ದೀರಿ? ಕೊಟ್ಟ ಮೇಲೆ ನಿಮ್ಮ ಜವಾಬ್ದಾರಿ ಅಲ್ವಾ? ದಿನ ಬೆಳಿಗ್ಗೆ ಎದ್ದು ದೊಡ್ಡ ದೊಡ್ಡ ಶ್ರೀಮಂತರ ಬಹುಮಾಡಿ ಕಟ್ಟಡಗಳ ಉದ್ಘಾಟನೆಗೆ ಹೋಗ್ತೀರಿ. ಮಂಗಳೂರಿನಲ್ಲಿ ಡುಪ್ಲೆಕ್ಸ್ಗಳು ಇನ್ನೊಂದು 1 ಕೋಟಿ, 2 ಕೋಟಿ, 3 ಕೋಟಿ ಬೆಲೆ ಬಾಳುವಂತಹ ಫ್ಲಾಟ್ಗಳನ್ನು ಹೊಂದಿರುವಂಥ ವಸತಿ ಸಂಕೀರ್ಣಗಳ ಭೂಮಿ ಪೂಜೆಗೆ ನೀವೇ ಹೋಗ್ತೀರಿ, ಅದನ್ನು ಪ್ರಮೋಟ್ ಮಾಡ್ತೀರಿ. ಈ ಬಡವರಿಗೆ ಕೊಟ್ಟಿರುವಂಥ ಸೈಟಲ್ಲಿ ಒಂದು ಅದನ್ನು ಅವರ ಸ್ವಾಧೀನಕ್ಕೆ ಕೊಟ್ಟು ಅಲ್ಲಿ ಮನೆ ಕಟ್ಟಲಿಕ್ಕೆ ಬೇಕಾದಂಥ ಅನುದಾನ ಯಾಕೆ ಕೊಟ್ಟಿಲ್ಲ? ಮೊನ್ನೆ ಮೊನ್ನೆ 3 ತಿಂಗಳ ಹಿಂದೆ ಉಸ್ತುವಾರಿ ಸಚಿವರು ಹೇಳ್ತಾರೆ KDP ಜಿಲ್ಲಾ KDP ಮೀಟಿಂಗಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಜಿಲ್ಲೆಯಲ್ಲಿ ಮಾತ್ರ ಕಳೆದ 5 ವರ್ಷಗಳಲ್ಲಿ ಒಂದೇ ಒಂದು ವಸತಿ ಯೋಜನೆ ಕೊಟ್ಟಿಲ್ಲ ಅಂತ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಈ ರೀತಿ ಆಗಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಎಲ್ಲಿಯೂ ಕೂಡ ಒಂದು ವಸತಿ ಕೊಟ್ಟಿಲ್ಲ ಅಂತ. ಯಾಕೆ? ಹೊಸ ನಿವೇಶನ ಕೊಡೋದು ಇರಲಿ, ಹಕ್ಕುಪತ್ರ ಕೊಟ್ಟದನ್ನು ಅವರ ಸ್ವಾಧೀನಕ್ಕೆ ಕೊಡಬೇಕು. ಅದಕ್ಕೆ ಎಷ್ಟೇ ಖರ್ಚಾಗಲಿ ನೀವೇ ಜವಾಬ್ದಾರರು. ನೀವೇ ಗುರುತು ಮಾಡಿದಂಥ ಜಮೀನು ಅದನ್ನು ಸಮತಟ್ಟು ಮಾಡಬೇಕು, ಅವರಿಗೆ ಹಸ್ತಾಂತರ ಮಾಡಬೇಕು. ಪರ್ಯಾಯ ಭೂಮಿಯ ಪ್ರಶ್ನೆ ಬೇರೆ ಪ್ರಶ್ನೆ. ಏನೇ ಆಗಲಿ ಅವರಿಗೆ ತಕ್ಷಣ ವಿತರಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ನಾವು ಈಗಾಗಲೇ 98 ಕುಟುಂಬಗಳ ಸಭೆ ಮಾಡಿದ್ದೀವಿ. ಅದರಲ್ಲಿ 18 ಕುಟುಂಬಗಳಿಗೆ ಈಗ ಬೇಕಾದರೆ ಇವತ್ತೇ ಅವರಿಗೆ ಸ್ವಾಧೀನ ಕೊಡುವಂಥ ರೀತಿಯ ಜಮೀನಿದೆ. ಬಾಕಿ ಇದನ್ನು ಏನು ಸಮತಟ್ಟು ಮಾಡಿ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ನಮಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ತಹಶೀಲ್ದಾರ್ಗೆ ನಾವು ತಿಳಿಸಿದ್ದೀವಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಿಳಿಸಿದ್ದೀವಿ, PDOಗೆ ತಿಳಿಸಿದ್ದೀವಿ. ಸಂಬಂಧಪಟ್ಟವರು ಬಂದು ನಮಗೆ ಅದಕ್ಕೆ ಬೇಕಾದಂಥ ನಮಗೆ ಸಮಾಧಾನಕರವಾದಂಥ ಉತ್ತರ ಕೊಡಲಿಲ್ಲ ಅಂದರೆ ನಾವು ಈ ಹೋರಾಟದಿಂದ ಇವತ್ತು ವಾಪಸ್ ಮನೆಗೆ ಹೋಗುವ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದೀವಿ. ಇಷ್ಟು ಮಾತ್ರ ಅಲ್ಲ, ನಮಗೆ ನಮ್ಮ ಈಗ ಏನು ಭರವಸೆ ಕೊಡ್ತಾರೆ ಅಂತ ನಾವು ಕಾಯ್ತೀವಿ. ನಮಗೆ ಕೊಟ್ಟ ಭರವಸೆ ಪ್ರಕಾರ ಕಾಲಮಿತಿಯ ಒಳಗಡೆ ಆ ಜಮೀನನ್ನ ಸಮತಟ್ಟು ಮಾಡಿ 98 ಕುಟುಂಬಗಳಿಗೂ ಕೂಡ ಆ ನಿವೇಶನವನ್ನು ಅವರ ಸ್ವಾಧೀನಕ್ಕೆ ಕೊಟ್ಟು ಮನೆ ಕಟ್ಟಲಿಕ್ಕೆ ಬೇಕಾದಂತಹ ಸರ್ಕಾರದ ಅನುದಾನ ಕೊಡಬೇಕು ಅಂತ ನಮ್ಮ ಆಗ್ರಹ. ಕೊಡ್ಲಿಲ್ಲ ಅಂದ್ರೆ ಇವತ್ತೇನು ಸಾಂಕೇತಿಕ ಹೋರಾಟ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿಯಾಗಿ ಇಲ್ಲಿವರೆಗೆ ಕೂಡ್ತೀವಿ ನೀವು ಅಲ್ವಾ? ಹಗಲು ರಾತ್ರಿ ಇಲ್ಲೇ ಕೂಡ್ತೀವಿ, ಪಂಚಾಯತ್ ಮುಂದೆನೆ ಕೂಡ್ತೀವಿ. ಇಲ್ಲ ಅಂದ್ರೆ ನಮಗೆ ಗೊತ್ತು, ನಾವು ಬಡವರು, ರಟ್ಟೆ ಮುರಿದು ದುಡಿಯುವವರು, ಹಗಲು ರಾತ್ರಿ ಕಷ್ಟಪಟ್ಟು ಬದುಕು ನಡೆಸುವವರು. ಇಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಅಥವಾ ಶಾಸಕ ಭರತ್ ಶೆಟ್ಟರ ಮನೆಗೆ ಪಾದಯಾತ್ರೆ ಮಾಡ್ತೀವಿ ಅಲ್ವಾ? ಮಕ್ಕಳ ಶಾಲೆ ಹೋದ್ರು ಹೋಗ್ಲಿ, ರಜೆ ಮಾಡ್ಕೊಂಡು ಅವರನ್ನು ಕರ್ಕೊಂಡು ಹೊರಡ್ತೀವಿ. ಹೆಂಗೆ ಅವರನ್ನು ಸಾಕೋದು? ಶಾಲೆ ಫೀಸ್ ಯಾರು ಕಟ್ಟೋದು? ಸರ್ಕಾರಿ ಶಾಲೆಗಳನ್ನು ಸರಿಯಾಗಿ ನಡೆಸುವಂತ ಯೋಗ್ಯತೆ ಸರ್ಕಾರಕ್ಕೆ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಿಗೆ ಸರಿಯಾದ ವೈದ್ಯರನ್ನು ಕೊಟ್ಟು ನಮಗೆ ಒಂದು ಅನಾರೋಗ್ಯ ಆದ್ರೆ ಚಿಕಿತ್ಸೆ ಕೊಡುವಂತ ಯೋಗ್ಯತೆ ಸರ್ಕಾರಕ್ಕೆ ಇಲ್ಲ. ಕನಿಷ್ಠ ಒಂದು ನಿವೇಶನ ಕೊಡುವ, ನಾವು ಹೊಟ್ಟೆಗೆ ತಣ್ಣೀರು ಬಟ್ಟೆ ಕಟ್ಟಿ ಆದ್ರು, ರೋಗ ರುಜಿನ ಬಂದ್ರೆ ಔಷಧಿ ಸಿಗದೆ ಆದ್ರೂ ಕೂಡ ಪರವಾಗಿಲ್ಲ, ಒಂದು ಮನೆಯಲ್ಲೇ ಬಿದ್ದು ಸಾಯ್ತೀವಿ ಅಂತ ಹೇಳಿದ್ರೆ ಅದನ್ನು ಕೊಡ್ಲಿಕ್ಕೆ ನಿಮ್ಗೆ ಆಗಲ್ಲ ಅಂದ್ರೆ ನೀವು ಯಾಕಿರ್ಬೇಕು? ನೀವು ಯಾಕೆ ದೊಡ್ಡ ದೊಡ್ಡ IAS KAS ಅಂತ ಅಧಿಕಾರಿಗಳು ಯಾಕಿರ್ಬೇಕು? ಶಾಸಕ ಸಚಿವ ಅಂತ ಯಾಕೆ ನಿಮ್ಗೆ ಬಿರುದು ಬಾವಲಿ ಇದುಗಳು ಪ್ರಭಾವಳಿಗಳು ಯಾಕಿರ್ಬೇಕು? ಶಾಸಕ ಭರತ್ ಶೆಟ್ಟಿ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನೀವು ಶಾಸಕರಾಗಿ 7 ವರ್ಷ ಆಯ್ತು, ಎರಡನೇ ಅವಧಿ, ಮೊದಲೇ ಅವಧಿ ಆರಂಭದಲ್ಲಿ ಕೊಟ್ಟಿದ್ದೀರಿ, ಈಗಲಾದ್ರೂ ಬನ್ನಿ, ಅವರ ಕಷ್ಟಗಳನ್ನ ಆಲಿಸಿ ಅದರ ಪರಿಹಾರ ಏನು ಅಂತ ನೋಡಿ. ನಾವು ನಿಮ್ಗೆ ಬೈಲಿಕ್ಕಾಗಿ ಇಲ್ಲಿ ಸೇರಿಲ್ಲ, ಇವತ್ತು ಬೈಯೋದು ಇಲ್ಲ. ನಾವು ನಿಮ್ಮ ಹತ್ರ ಶಾಸಕರ ಹತ್ರ ವಿನಂತಿ ಮಾಡ್ತೀವಿ, ನೀವು ನಮ್ಮ ಈ ಮನವಿಯನ್ನ ಪರಿಗಣಿಸಿ ಅವರ ಸಮಸ್ಯೆಯನ್ನು ಇತ್ಯರ್ಥ ಮಾಡಿ ಅವರಿಗೆ ಜಮೀನು ಹಸ್ತಾಂತರ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಶಾಸಕ ಭರತ್ ಶೆಟ್ಟಿ ಅವರಿಗೂ ಧಿಕ್ಕಾರಗಳನ್ನ ಹಾಕ್ತೀರಿ ಅಲ್ವಾ? ಹಾಕ್ತೀರಿ ಅಲ್ವಾ? ಇವತ್ತು ಧಿಕ್ಕಾರ ಹಾಕೋದಿಲ್ಲಲ್ಲ? ಇಲ್ಲ. ಇದನ್ನು ಕೂಡ ಶಾಸಕರಿಗೆ ಹೇಳ್ತೀವಿ. ಮತ್ತೆ ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಬಂದ ಪುಟ್ಟ ಹೋದ ಪುಟ್ಟ, ಮಂಗಳೂರಿಗೆ ಬರ್ತಾರೆ, ಬೆಳಿಗ್ಗೆಯಿಂದ ಸಂಜೆವರೆಗೆ ಇರ್ತಾರೆ, ಸಂಜೆ ವಿಮಾನ ಹತ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ. ಏನ್ ನೋಡಿದ್ದಾರೆ ಅವರು? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4 ವರ್ಷಗಳಿಂದ ಒಂದೇ ಒಂದು ವಸತಿ ಯೋಜನೆ ಜಾರಿಯಾಗಿಲ್ಲ ಅಂತ ಹೇಳ್ತಾರೆ. ಅದನ್ನೆಲ್ಲ ಕಡತ ಪರಿಶೀಲನೆ ಮಾಡಿದ್ದಾರೆ ಉಸ್ತುವಾರಿ ಸಚಿವರು, ಮಾಡಬೇಕು ಅಂತ ಆಗ್ರಹಿಸ್ತೀವಿ. ಸರ್ಕಾರ ನಡೆಸುವಂತವರಿಗೂ ಕೂಡ ಜವಾಬ್ದಾರಿ ಇದೆ, ಶಾಸಕರಾದವರಿಗೂ ಜವಾಬ್ದಾರಿ ಇದೆ. ಚುನಾವಣೆಯಲ್ಲಿ ಪದೇ ಪದೇ ಗೆಲ್ತಾ ಇದ್ದೀರಿ, ಇವತ್ತು ನೀವು ನಮ್ಮ ಈ ಸಮಸ್ಯೆಯನ್ನು ಇತ್ಯರ್ಥಪಡಿಸಲಿಲ್ಲ ಅಂದ್ರೆ ನಮ್ಮ ಹೋರಾಟ ತೀವ್ರ ಆಗ್ತದೆ. ನಾವು ಜಮೀನನ್ನು ಅತಿಕ್ರಮಣ ಮಾಡ್ತೀವಿ. ಇವರಿಗೆ ಮಾತ್ರ ಅಲ್ಲ, ಈ 98 ಜನ ಅಲ್ಲದೆ ಇನ್ನೂ ಹಲವಾರು ಜನ ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಅವರಿಗೂ ನಿವೇಶನ ಕೊಡಬೇಕು, ಮನೆ ಕಟ್ಟಿ ಕೊಡಬೇಕು. ಅದು ನಮ್ಮ ಸಂವಿಧಾನಬದ್ಧ ಹಕ್ಕು. ಕೆಲವರು ಇಲ್ಲೊಂದು, ಮಂಗಳೂರಿನಲ್ಲೊಂದು, ಮುಂಬೈನಲ್ಲೊಂದು, ಬೆಂಗಳೂರಿನಲ್ಲೊಂದು, ದುಬೈನಲ್ಲೊಂದು ದೊಡ್ಡ ದೊಡ್ಡ ವಸತಿ ಮನೆಗಳನ್ನ ಮನೆ ಒಳಗಡೆ ಸ್ವಿಮ್ಮಿಂಗ್ ಪೂಲ್ಗಳನ್ನ ಮಾಡಿಕೊಂಡು ಬಹಳ ವಿಜೃಂಭಣೆಯ ಬದುಕನ್ನು ಬದುಕ್ತಾ ಇದ್ದಾರೆ. ನಮಗೂ ಕೂಡ ಕನಿಷ್ಠ ಒಂದು ನ್ಯಾಯಯುತವಾದಂಥ ಬದುಕು ಬದುಕುವಂಥ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಅದರಿಂದಾಗಿ ಸಿಗಬೇಕು. ನೀವು ಕೊಡೋದು ನಮಗೆ ಕೊಡೋದು ಕೊಡುಗೆ ಅಲ್ಲ, ಭಿಕ್ಷೆ ಅಲ್ಲ, ಅದು ನಮ್ಮ ಹಕ್ಕು. ಈ ದೇಶವನ್ನು ಕಟ್ಟಿದ್ದು ನಾವು, ನಮ್ಮ ದುಡಿಮೆಯಿಂದ ಇವತ್ತು ಸಂಪತ್ತು ಸೃಷ್ಟಿಯಾಗಿದೆ. ನಮಗೆ ನಮ್ಮ ಪಾಲು ಸಿಗಬೇಕು. ನಿವೇಶನ ಸಿಗುವವರಿಗೂ ಕೂಡ ನಮ್ಮ ಈ ಹೋರಾಟ ನಿವೇಶನ ರೈತರ ಹೋರಾಟ ಸಮಿತಿ ಕುಪ್ಪೆಪದವು ಇದರ ನೇತೃತ್ವದಲ್ಲಿ ತೀವ್ರವಾಗಿ ನಡೀತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಹೌದು, ಕೊಟ್ಟು 9 ವರ್ಷ ಆಯಿತು, ಇದುವರೆಗೆ ಅದರ ಸುದ್ದಿಲ್ಲ. ವರ್ಷಕ್ಕೆ ಒಂದು ಸಲ ನಮ್ಮನ್ನು ಕರೀತಾರೆ, ನೀವು ಬನ್ನಿ ನಾವು ಮಾತಾಡುವ ಹಾಗೆ ಹೀಗೆ ಅಂತೇಳಿ. ಇಷ್ಟುವರೆಗೆ ಕೊಡಲಿಲ್ಲ. ಅದೇ ಥರ ಇದಕ್ಕಿಂತ ಮುಂಚೆ ಕೊಟ್ಟಂಥ ನಮ್ಮದು ಕೆಂಪುಗುಡ್ಡೆಯಲ್ಲಿ ತುಂಬ ಜನರಿಗೆ ಮನೆ ಜಾಗ ಸಿಕ್ಕಿದೆ. ಅದನ್ನು ಅವರೆಂತ ಮಾಡಿದ ಕೆಲವು ಜನ ಎಂತ ಮಾರಿದ್ದಾರೆ. ನಮ್ಮಂಥ ಬಡವರಿಗೆ ಕೊಟ್ಟರೆ ಕೂಡ ನಾವು ಅದನ್ನು ಮಾಡಿ ಒಂದು ಗುಡಿಸಲು ಮಾಡಿ ಕೂತ್ಕೊಳ್ತಿದ್ದೇವೆ. ಅದನ್ನು ಮಾರಿದ್ದಾರೆ. ಸಿಕ್ಕಿದ ಜಾಗವನ್ನು ಬೇರೆಯವರಿಗೆ ಮಾರಿ ಅದರ ಬಂದ ಹಣವನ್ನು ಇವರು ಬೇರೆ ಒಂದು ಮಾಡ್ತಿದ್ದಾರೆ. ಹಾಗೆ ನಮ್ಮ ಊರಲ್ಲಿ ಇದೇ ಊರಲ್ಲಿ ಹುಟ್ಟಿ ಬೆಳೆದಂಥ ನಮಗೆ ಜಾಗ ಇಲ್ಲ. ಎಲ್ಲಿಂದ ಬಂದವರು ಎಕರೆಗಟ್ಟಲೆ ಜಾಗವನ್ನು ಸ್ವಂತ ಇದ್ದು ಅದನ್ನು ಮಾರಿ ಬಂದವರು ಇಲ್ಲಿಗೆ ಜಾಗ ಉಂಟು, ಈ ಜಾಗ ಕೊಟ್ಟಿದ್ದಾರೆ. ನಮ್ಮಂಥವರಿಗೆ ಇಲ್ಲ. ನಾವು ಇದೇ ಕೆಲಸ, ನಾವು ಇಲ್ಲಿ ಕಷ್ಟಪಟ್ಟು ದುಡಿಯುವುದು, ದಿನಕ್ಕೆ 500 600 ದುಡಿದು ಒಂದು ಬಾಡಿಗೆ ಮನೆಯಲ್ಲಿ 8 ತಿಂಗಳಿಗೆ 6,000 5,000 ಬಾಡಿಗೆ ಕೊಟ್ಟು ನಾವು ಬಾಡಿಗೆ ಮನೆಯಿರುವುದು. ನಮ್ಮಂಥವ್ರಿಗೆ ಬಾಡಿಗೆ ಒಂದು ಕೊಟ್ಟು ಹಕ್ಕುಪತ್ರ ಕೊಟ್ಟು ಇವತ್ತಿಗೆ 9 ವರ್ಷ ಆಯಿತು, ಇದುವರೆಗೆ ಇಲ್ಲ. ಇದು ನಮ್ಮ ಪ್ರಶ್ನೆ. ಅದೇ ಥರ ಬಲ್ಲಾಜಿಯಲ್ಲಿ ಇದೇ ಭರಸೆಟ್ಟಿ ಏದವ್ರದ್ದು ಬಲ್ಲಾಜಿಯಲ್ಲಿ ಜಾಗ ಉಂಟು, ಅವರಿಗೆ ಕೊಟ್ಟಿದ್ದಾರೆ. ನಮಗೆ ನೀವು ಮಂಗನಾಟ ಮಾಡ್ತಿದ್ದಾರೆ, ಇವತ್ತು ನಾಳೆ, ಇವತ್ತು ನಾಳೆ, ಇವತ್ತು ನಾಳೆ. ಒಂದು ಸಲ ಹಕ್ಕುಪತ್ರ ಸಿಕ್ತು, 9 ವರ್ಷ ಆಯಿತು, ಅಲ್ಲಿ ನಿಮ್ಮದು ಎಲ್ಲ ಒಂದು ಜಾಗದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿಗೆ ಹೇಳ್ತಾರೆ ಅದು ಅಲ್ಲಿ ಕಲ್ಲುಂಟು, ಬಂಡೆ ಉಂಟು, ಅದೊಂದು ಏನೋ ಒಂದು VA ಒಂದು ಇದ್ರಂತೆ. ಅವರು ಬಂದು ಒಂದು ಚಿಕ್ಕ ಚಿಕ್ಕ ಒಂದು ಗಿಡ ಇತ್ತಂತೆ, ಅದಕ್ಕೆ ಇಷ್ಟು ಎಷ್ಟೋ ಒಂದು 50,000 ಮರ ಉಂಟು ಅಂತೇಳಿ ಅವರು ಸುಮ್ಮನೆ ಬರೆದು ಹೋಗಿದ್ದಾರೆ ಅಂತಾರೆ. ಅದು ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಯಾವ ನಮಗೆ ಇದೇ ಕೆಲಸ, ಬಂದು ಹೋಗುದು ಇದೇ ಕೆಲಸ, ನಮಗೆ ಬೇರೆ ಕೆಲಸ ಇಲ್ವಾ? ನಮ್ಮನ್ನು ಯಾರು ಕೇಳ್ತಾರೆ? ನಮ್ಮ ಕಷ್ಟವನ್ನು ಯಾರು ಕೇಳ್ತಾ ಇದ್ದಾರೆ? ನಮಗೆ ಇದರಲ್ಲಿ ಎರಡನೇ ಒಂದು ಆಗಬೇಕು, ಒಂದು ಭಾಷೆ ಇಲ್ಲಿ ಬರಬೇಕು, ಬಂದು ನಮಗೆ ಕೇಳಬೇಕು. ಯಾಕೆ ಸುಮ್ಮನೆ ಏನೋ ಹಕ್ಕುಪತ್ರಗಳು ಉಪ್ಪು ಹಾಕಿ ನಕಲಿಗೆ ಕೊಟ್ಟದ್ದು ನಮಗೆ? ಹಕ್ಕುಪತ್ರ ಉಪ್ಪು ಯಾಕೆ ಕೊಟ್ಟದ್ದು ನಮಗೆ? ಅಲ್ಲಿ ಇದು ಇದರಲ್ಲಿ ಎಣ್ಣೆ ಬಿಡ್ಲಿಕ್ಕೆ ಅಲ್ಲ, ಉಪ್ಪಾಕಿ ನಕ್ಲಿಕ್ಕ. ಇದಕ್ಕೆ ಏನು ವ್ಯವಸ್ಥೆ ಮಾಡಿ ನಮ್ಮನ್ನು ಕೊಡಲಿ. ಇಲ್ಲಿ ನಮ್ಮ ಪ್ರತಿಭಟನೆ ಮುಂದುವರಿತದೆ.
ಅಕ್ವತ್ರ ತಿಕ್ಕನೆ 7 ವರ್ಷ ಅಕ್ವತ್ರ ಕೊರ್ದು 7 ವರ್ಷ ಆಂಡ್ ಇನಿ ಮುಟ್ಟಾಯ್ಕ್ ಜಾಗೆಲ ಹತ್ತದು ಎಂಕಲೆ ಸರಕಾರ ಆಡು ಪಂಚಾಯತಿ ಆಡು ಒವ್ಲಾ ಕೊಡ್ತುಜಿ. ಇಂದುವೇನು ಮಾತ್ರ ಎಂಕುಲು ಪಂಚ ಜಾಗಲತ್ತು ಕೊರ್ನೇಟ ಮುಟ್ಟ ಎಂಕುಲು ಉಂದುವೆಕ್ಕು ಪ್ರತಿಭಟನೆ ಮಲ್ತೊಂದೇ ಉಲ್ಲ. ಮಾತ ಮಾತ ಬಂಗಲ ಮಾತರ್ನ ಬಂಗಲ ಅಕಲೆ ಗೊತ್ತಾಡು. ಮುರಾಣಿ ಗ್ರಾಮ ಸಭೆಟು ಪೋಯ ಗ್ರಾಮ ಸಭೆಟು ಲಡಾಯಿ ಮಲ್ತ ಚರ್ಚೆ ಮಲ್ತ ಐಕು ಕೊರ್ಪೆ ಕೊರ್ಪೆ ಪನ್ಪೆರ್. ಇನಿ ಮುಟ್ಟ ಕೊರ್ತಿನ ಕುಲ್ಲಜ್ಜಿ, ಇನಿ ಮುಟ್ಟ ಎದುರು ಬರ್ತದೆ ಎಂಕಲೆ ಪಾತೆರ್ದಿನ ಕುಲ್ಲಜ್ಜಿ. ಎಂಕಲ ಕಷ್ಟ ಸುಖ ಅಕಲೆ ಇನಿ ಮುಟ್ಟ ಗೊತ್ತಾತುಜಿ, ನನಗುಲ ಗೊತ್ತಾತುಜಿ. ನನಗೂ ಗೊತ್ತಾಡಣ್ಣ ಈ ಪ್ರತಿಭಟನೆ ಮಲ್ತದೆ ಎಂಕುಲು ದುಂಬು ವರ್ಷ ಮಾತ್ರ ಅಕಲೆ ಗೊತ್ತಾಪುನು, ಈ ಜನ ಅಕಲೆ ಗೊತ್ತಾವನ್. ಈತ ವರ್ಷ ಅಣ್ಣ ಶಾಸಕರು ಕೊಡ್ತಿನಾರೇ ಗೊತ್ತುಜೆ. ಈತ ವರ್ಷ ಅಣ್ಣ ಅಕಲೆ ಲತ್ತು ಕೊರಡು ಪನ್ಪುನ ಇಂದು ಗೊತ್ತುಜೆ. ಈತ ಬಾಡಿಗೆ ಆನಾಗ ಬಾಡಿಗೆ ಕುಲ್ನಾಗ ಪಾಪದ ಕುಲ್ ಒಲ್ತು ಬಾಡಿಗೆ ಕೊರ್ದು ಕುಲ್ ಕುಂದು ಮಲ್ಪ ದಿನದೆಪ್ಪಡ್ದು ಗೊತ್ತುಜ್ಜ. ನಾಲು ಬೀಡಿ ಕಟ್ಟದು ಏತು ಬಾಡಿಗೆ ಕೊರೊಲಿ, ಏತು ಬಂಜಿಗೆ ತಿನ್ನೋಲಿ, ಪೋಪಿನಡೆ ಪೋಲಿ, ಅವು ಒಂಜಿ ಅರ್ಥ ಆಪುಜೆ ಶಾಸಕರಿಗೆ. ಓಟುಗಾನಗ ಎಂಕಲೆಗ್ ವಾ ಗುಡ್ಡೆ ಏರ್ರ ತೀರನ್ನ ಗುಡ್ಡೆಗ್ಲ ಬರ್ಪೇರು, ಎಂಕುಲು ತೂಪ ಎಂಕುಲು ತೂಪ ಅಂದ್ ಇತ್ತಾಕುಲು ಓಲ್ ಕಣ್ಣು ಮುಚ್ಚಿದವಳು ಕುಲ್ದೇರೆ ಅವೇನೊಂಜಿ ಎಂಕಲೆ ಪನಾಡ್ ಬರ್ತದ. ಈಜ ನಂದು ಎಂಕುಲು ಕಡೆ ಮುಟ್ಟ ಆಯ್ನೆಟ ಮುಟ್ಟಲ್ಲ ಎಂಕುಲು ಒಂಜಿ ಬುಡ್ಪೂಜ.
18ಕ್ಕೆ ಸಿಕ್ಕಿದೆ ನಮಗೆ ಹಕ್ಕುಪತ್ರ.
ನಮಗೆ ಇದು ಹಕ್ಕುಪತ್ರ ಸಿಕ್ಕಿ ಜಾಗ ಏನು ಸಿಕ್ಕಲಿಲ್ಲ. ನಾವು ಬಾಡಿಗೆ ಮನೆಯಲ್ಲಿ ಇರುವುದು. ನಂದೊಂದು ಮಗು ಅಂಗವಿಕಲ, ನಮಗೆ ಯಾವುದು ಇಲ್ಲ, ಎಲ್ಲ ಬಾಡಿಗೆನೆ. ನಮಗೆ ಜಾಗ ಸಿಕ್ಕಬೇಕು, ಅದಕ್ಕೆ ನಾವು ಇಲ್ಲಿ ಹೋರಾಡುದು.
ಕೊಟ್ಟು 9 ವರ್ಷ ಆಯಿತು, ಇಷ್ಟರವರೆಗೆ ಹಕ್ಕುಪತ್ರ ಸಿಗಲಿಲ್ಲ. ನಿವೇಶನ ಪತ್ರ ಅರ್ಜಿ ಕೊಟ್ಟಿದ್ದೇವೆ, ಏನೂ ಸಿಗಲಿಲ್ಲ. ಹಕ್ಕುಪತ್ರ ಸಿಕ್ಕಿದರೆ ಕೂಡ ಅವರು ಮುಂದುವರಿಯುವುದಿಲ್ಲ. ಯಾಕೆ ಭರತ್ ಶೆಟ್ಟಿ ಇಷ್ಟುವರೆಗೆ ನಮ್ಗೆ ಇದು ಮಾಡಿದ್ದಾರೆ, ಅವರನ್ನು ಕರೆಸಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಇಷ್ಟುವರೆಗೆ ಅವರಿಗೆ ಕೂಡ ಏನು ಮಾಹಿತಿ ಕೊಡದೆ ಯಾಕೆ ಪಂಚಾಯತಿ ಅವರು ಮುಂದೆ ಹೋಗುವುದಿಲ್ಲ? ಯಾಕೆ ಜಾಗ ತೋರಿಸಿದ್ದಾರೆ, ಯಾಕೆ ಕೊಡುವುದಿಲ್ಲ? ಅದು ನಮಗೆ ಸಿಗಲೇಬೇಕು. ನಾವು ಹೋರಾಟ ಮಾಡ್ತೇವೆ. ಅದು ನಮಗೆ ತೀರ್ಮಾನ ಮಾಡದೆ ನಾವು ಇಲ್ಲಿಂದ ಎದ್ದು ಹೋಗುವುದಿಲ್ಲ. ನಾವು ನಿವೇಶನ ಕೊಟ್ಟು 9 ವರ್ಷ ಆಯಿತು, ಹಕ್ಕುಪತ್ರ ಸಿಕ್ಕಿದವರಿಗೆ 7 ವರ್ಷ ಆಯಿತು. ಅದು ಎಂತ ಅಂದರೆ ತೀರ್ಮಾನ ಇಷ್ಟರವರೆಗೆ ಆಗಲಿಲ್ಲ. ಭರತ್ ಶೆಟ್ಟಿ ಅವರು ಹಕ್ಕುಪತ್ರ ಕೊಟ್ಟು ಹೋಗಿದ್ದಾರೆ. ಅದು ಮುಂದುವರಿಸಲಿಕ್ಕೆ ಪಂಚಾಯತ್ನವ್ರ ಮೆಂಬರ್ ಅವರು ತೋರಿಸ್ಬೇಕಲ್ಲ ನಮಗೆಲ್ಲ ಜಾಗ ಎಲ್ಲ. ಅದೆಂತ ಮಾಡಲಿಲ್ಲ. ಅಲ್ಲಿ ಕಲ್ಲುಂಟು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಮತ್ತೆ ಲೆವೆಲ್ ಮಾಡಲಿಕ್ಕೆ ಹೇಳುವಾಗ ಹೇಳ್ತಾರೆ ನಮ್ಮ ಪಂಚಾಯತ್ ಹಣ ಇಲ್ಲ ಅಂತ. ಗೌರ್ಮೆಂಟಲ್ಲಿ ಹಣ ಸಿಕ್ಕಿದಾಗ ಎಂತ ಮಾಡ್ತಾರೆ ಇವರು ಪಂಚಾಯತ್ನವರೆಲ್ಲ? ಅದಕ್ಕೆಲ್ಲ ನಮಗೆ ರೆಸ್ಪಾನ್ಸ್ ಕೊಡಬೇಕಲ್ಲ ಅವರು. ಮೆಂಬರ್ಗಳು ಹೇಳ್ತಾರಲ್ಲ, ಕೇಳುವಾಗ ಹೇಳ್ತಾರೆ, ಈಗಿನ ಮೆಂಬರ್ನವರು ಹಾಗೆ ಹೀಗೆಲ್ಲ ಹೇಳ್ತಾರೆ.
9 ವರ್ಷ ಆಯಿತು, ಇಷ್ಟರವರೆಗೆ ಏನು ಇಲ್ಲ. ವರ್ಷಕ್ಕೆ ಒಮ್ಮೆ ಪಂಚಾಯತಿಗೆ ಮೀಟಿಂಗ್ಗೆ ಕರೀತಾರೆ, ಅದು ಕೊಡ್ತೇವೆ ನಾವು, 25,000 ನಿಮ್ಮ ಅಕೌಂಟಿಗೆ ಬರ್ತದೆ ಅಂತ ಹೇಳ್ತಾರೆ. ಹೋದ ಸಲ ಹೇಳಿದ್ದಾರೆ 20,000 25,000 ನಿಮ್ಮ ಅಕೌಂಟಿಗೆ ಬರ್ತದೆ, ಆಮೇಲೆ ಜಾಗ ಕ್ಲೀನ್ ಮಾಡಿ ನಾವು ಕೊಡ್ತೇವೆ ಅಂತ. ಅದು ಹೇಳಿ ಒಂದು ವರ್ಷ ಆಯಿತು, ಇನ್ನೂ ಸಹ ಅದು ಎಂತಂತ ಏನೇ ಇಲ್ಲ. ನಮ್ಮ ಮಕ್ಕಳು ಸಹ ದೊಡ್ಡದು, ಚಿಕ್ಕದಿರುವಾಗ ಕೊಟ್ಟಿದ್ದಾರೆ ನನ್ನ ಮಗಳು. ಈಗ ಅವಳಿಗೆ 9 ವರ್ಷ ಆಯಿತು. ಅವಳಿಗೆ ಈಗ ಶಾಲೆಗೆ ಹೋಗಲಿಕ್ಕೆ ಅದೆಲ್ಲ ಉಂಟು, ಮನೆಯಲ್ಲಿ ಖರ್ಚುಂಟು, ಈ ಬಾಡಿಗೆ ಕೊಡುವುದಾ ನಾವು, ಈ ಮನೆ ಕೆಲಸಕ್ಕೆ ಇದು ಮಾಡುವುದಾ, ಎಂತಂತ ಇಲ್ಲ. ಈ ಜಾಗ ಸಹ ಕೊಡುವುದಿಲ್ಲ ಅವರು.
ನಾನು ಮದುವೆಯಾಗಿ 17 ವರ್ಷ ಆಯಿತು, ಆದ್ರೂ ನಾನು ಗಂಡನ ಮನೆಯಲ್ಲಿಯೂ ಜಾಗ ಇಲ್ಲ, ತಂದೆ ಮನೆಯಲ್ಲಿ ಇದ್ದೇನೆ. ನಾಳೆ ಬಂದು ನನ್ನ ಅಣ್ಣನವರು ಹೇಳಿದರೆ ಇಲ್ಲಿಂದ ಹೋಗ್ಬೇಕು ಅಂತ ಹೇಳಿದರೆ ನಾನು ಎಲ್ಲಿಗೆ ಹೋಗುದು? ಅದಕ್ಕೆ ನನಗೆ ಜಾಗ ಹಕ್ಕುಪತ್ರ ಕೊಟ್ಟು 2019ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ಆದರೂ ಜಾಗ ಇಲ್ಲ ನಮಗೆ. 19 ವರ್ಷ 19 ಇಸ್ವಿಯಲ್ಲಿ ಕೊಟ್ಟಿದ್ದಾರೆ, ಜಾಗ ಇಲ್ಲ ನಮಗೆ. ನಾವು ಅವರ ಅಣ್ಣನವ್ರು ಬಂದು ನನ್ನ ಮನೆಯಿಂದ ಹೋಗು ಅಂತ ಹೇಳಿದರೆ ನಾನು ಎಲ್ಲಿಗೆ ಹೋಗುದು? 2 ಮಕ್ಕಳಿದ್ದಾರೆ, ಗಂಡನ ಮನೆಯಲ್ಲಿ ಕೂಡ ಜಾಗ ಇಲ್ಲ ನನಗೆ, ತಂದೆ ಮನೆಯಲ್ಲಿ ಕೂಡ ಜಾಗ ಇಲ್ಲ. ನಾವು ಏನು ಮಾಡಬೇಕು ಅಷ್ಟೇ. ಪಂಚಾಯಿತಿಯವರು ಮುಂದೆ ಹೋಗುದಿಲ್ಲ.